ಈ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಜಾತಿಯ ತರಕಾರಿಗಳನ್ನು ಬೆಳಿತೀವಿ. ಒಂದು ಎಕರೆ ಪ್ರದೇಶವನ್ನು ನಾವು ಮೂರು ಭಾಗಗಳಾಗಿ ಮಾಡಿದ್ದೀವಿ. ಈ ತೋಟವನ್ನು ಒಬ್ಬ ಹೆಣ್ಣುಮಗಳು ಪ್ರತಿನಿತ್ಯ ಇದನ್ನು ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಎರಡು ಪದ್ಧತಿಗಳನ್ನು ಅನುಸರಿಸಿದ್ವಿ. ಒಂದು ಇಳಿಮಡಿ ಪದ್ಧತಿ, ಇನ್ನೊಂದು ಏರುಮಡಿ ಪದ್ಧತಿ ಅಂತ. ಈ ಒಂದು ತಾಕಲ್ಲಿ ನಲವತ್ತೆಂಟು ಏರುಮಡಿಗಳಿದೆ. ಒಂದು ಬೆಡ್ಡಲ್ಲಿ ನಾವು ಮೂರರಿಂದ ನಾಲ್ಕು ತರಕಾರಿಗಳನ್ನು ಸುಲಭವಾಗಿ ಬೆಳಿಬೋದು. ಇದರಲ್ಲಿ ಮೂವತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿಗಳು ಇದೆ, ಅರವತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿಗಳು ಇದೆ, ಮತ್ತು ತೊಂಬತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿಗಳು ಇದೆ. ಕಳೆದ ಐದು ವರ್ಷದಿಂದ ಈ ಒಂದು ಜಮೀನಿಗೆ, ಈ ಒಂದು ತಾಕಿಗೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಮತ್ತು ಯಾವುದೇ ರೀತಿಯ ಕ್ರಿಮಿನಾಶಕವನ್ನು ಹೊಡೆದಿಲ್ಲ. ಇದರ ಹೆಸರೇನು ಅಂತಂದರೆ ಸಾವಯವ ಪದ್ಧತಿಯಲ್ಲಿ ಬೆಳೀತಕ್ಕಂಥ ಒಂದು ತರಕಾರಿ ತೋಟದ ಪ್ರಾತ್ಯಕ್ಷಿಕೆ. ಈ ಪ್ರಾತ್ಯಕ್ಷಿಕೆ ಸಾಮಾನ್ಯವಾಗಿ ಯಾರಿಗೆ ಅನುಕೂಲ ಆಗ್ಬೋದು ಅಂತಂದರೆ ಕಡಿಮೆ ಜಮೀನಿರ್ತಕ್ಕಂಥವ್ರಿಗೆ, ಅದರಲ್ಲೂ ವಿಶೇಷವಾಗಿ ಐದು ಗುಂಟೆ, ಹತ್ತು ಗುಂಟೆ, ಹದಿನೈದು ಗುಂಟೆ, ಇಪ್ಪತ್ತು ಗುಂಟೆ ಇರೋರಿಗೆ ಇದೊಂದು ವಿಶೇಷವಾದ ಒಂದು ಆದಾಯ ತರ್ತಕ್ಕಂಥ ಒಂದು ಚಟುವಟಿಕೆ ಅಂತ ಹೇಳ್ಬೋದು. ಇದು ಹೆಚ್ಚು ಕಡಿಮೆ ಒಂದು ಎಕರೆ ಪ್ರದೇಶ ಇದು. ಈ ಒಂದು ಎಕರೆ ಪ್ರದೇಶವನ್ನು ನಾವು ಮೂರು ಭಾಗಗಳಾಗಿ ಮಾಡಿದ್ದೀವಿ. ಒಂದೇನು ಅಂತಂದರೆ ಬೆಳೆಯನ್ನು ಬೆಳೀತಕ್ಕಂಥ ಒಂದು ಜಾಗ ಇದು, ಅಂದರೆ ಇದನ್ನು ಗ್ರೋಯಿಂಗ್ ಏರಿಯಾ ಅಂತ ಹೇಳ್ತೀವಿ, ಇದನ್ನು ವಾಕಿಂಗ್ ಸ್ಪೇಸ್ ಅಂತ ಹೇಳ್ತೀವಿ. ಸೊ ಸುತ್ತ ಇರ್ತಕ್ಕಂಥದ್ದನ್ನು ನಾವು ಬಫರ್ ಝೋನ್ ಅಂತ ಹೇಳ್ತೀವಿ. ಈ ಬಫರ್ ಝೋನಲ್ಲಿ ಏನು ಅಂತಂದರೆ ಹಲವಾರು ಜಾತಿಯ ಗಿಡಗಳಿದೆ, ಹಲವಾರು ಜಾತಿಯ ಹಣ್ಣಿನ ಗಿಡಗಳಿದೆ, ಗೊಬ್ಬರಕ್ಕೆ ಬೇಕಾದಂತಹ ಗಿಡಗಳಿದೆ, ಗೊಬ್ಬರ ತಯಾರು ಮಾಡಲಿಕ್ಕೆ ಬೇಕಾದಂಥ ಗಿಡಗಳಿದೆ, ಮತ್ತು ಹಣ್ಣಿನ ಗಿಡಗಳಿದೆ, ಬೇರೆ ಬೇರೆ ತರಕಾರಿ ಗಿಡಗಳೇನೂ ಇದೆ. ತರಕಾರಿ ಗಿಡಗಳಲ್ಲಿ ಏನಂತಂತಂದರೆ ಒಂದು ನುಗ್ಗೆ ಕಾಯಿಗೆ ಬಿಡ್ತಕ್ಕಂಥದ್ದು, ಮತ್ತು ಒಂದು ಕರಿ ಲೀಫ್ ಅಂತ ಹೇಳ್ತೀವಲ್ಲ ಅದು, ಮತ್ತು ನಿಂಬೆ ಗಿಡ ಇದೆ, ಕೆಲವೊಂದು ಹಲಸಿನ ಗಿಡಗಳು ಸಹ ಆ ಕಡೆ ಇದೆ. ಸೊ ಇದು ಒಂದು ಬಫರ್ ಝೋನ್ ಅಂತ ಹೇಳ್ತೀವಿ. ಈ ಬಫರ್ ಝೋನ್ ಮಾಡೋದ್ರಿಂದ ಏನು ಮಾಡೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅಂತಂದರೆ ಪಕ್ಕದ ಜಮೀನಿಂದ ಬರ್ತಕ್ಕಂಥ ಕೀಟಗಳನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದು ಈ ಒಂದು ಪದ್ಧತಿಯನ್ನು ನಾವು ಏರುಮಡಿ ಪದ್ಧತಿ ಅಂತ ಹೇಳ್ತೀವಿ. ಇಲ್ಲಿ ಎರಡು ಪದ್ಧತಿಗಳನ್ನು ಅನುಸರಿಸಿದ್ವಿ, ಒಂದು ಇಳಿಮಡಿ ಪದ್ಧತಿ, ಇನ್ನೊಂದು ಏರುಮಡಿ ಪದ್ಧತಿ ಅಂತ. ಈ ಏರುಮಡಿ ಪದ್ಧತಿಯಲ್ಲಿ ಎರಡು ವಿಧ ಇದೆ. ಒಂದು ಏನು ಅಂತಂದರೆ ವಿತ್ ಸಪೋರ್ಟ್ ಏರುಮಡಿ ಪದ್ಧತಿ ಅಂತ, ಇನ್ನೊಂದು ವಿತೌಟ್ ಸಪೋರ್ಟ್ ಏರು ಪದ್ಧ ಏರುಮಡಿ ಪದ್ಧತಿ ಅಂತ. ಸೊ ಇಲ್ಲಿ ಏನು ಅಂತಂದರೆ ನಾವು ಈ ಮಣ್ಣನ್ನು ತಯಾರು ಮಾಡಿರೋಂಥದ್ದು, ಮಣ್ಣಿನಲ್ಲಿ ಇರ್ತಕ್ಕಂಥ ಒಂದು ಪಿ ಹೆಚ್ ಅಂತ ಹೇಳ್ತೀವಿ, ಅಂದರೆ ಹೈಡ್ರೋಜನ್ ಅಯಾನ್ ಕಾನ್ಸಂಟ್ರೇಷನ್ ಅಂತ ಹೇಳ್ತೀವಿ. ಅದು ಎಷ್ಟಿರಬೇಕಪ್ಪ ಅಂತಂದರೆ ಆರು ಪಾಯಿಂಟ್ ಏಳರಿಂದ ಏಳಷ್ಟರ ಒಳಗೆ ಒಳಗಡೆ ಇರಬೇಕು ಅದು. ಅದನ್ನು ನಾವು ಏನು ಅಂತಂದರೆ ನ್ಯೂಟ್ರಲ್ ಪಿ ಹೆಚ್ ಅಂತ ಹೇಳ್ತೀವಿ. ಆ ನ್ಯೂಟ್ರಲ್ ಪಿ ಹೆಚ್ ಇದ್ದರೆ ಮಾತ್ರ ತರಕಾರಿಗಳನ್ನು ಬೆಳೀಲಿಕ್ಕೆ ಸಾಧ್ಯತೆ ಆಗ್ತದೆ. ಅದಕ್ಕೋಸ್ಕರ ನಾವು ಇದು ಮಣ್ಣನ್ನು ತಯಾರು ಮಾಡಿದ್ದೀವಿ. ಹೇಗೆ ತಯಾರು ಮಾಡಿದ್ದೀವಿ ಅಂತಂದರೆ ಮರಳು ಮಿಶ್ರಿತ ಕೆಂಪು ಮಣ್ಣು ಒಂದು ಅರವತ್ತು ಭಾಗ ತೊಗೊಂಡಿದ್ದೀವಿ, ಒಂದು ಇಪ್ಪತ್ತು ಭಾಗ ಕೆರೆಗೋಡು ತೊಗೊಂಡಿದ್ದೀವಿ, ಒಂದು ಹತ್ತು ಭಾಗ ಇದು ಏನು ಅಂತಂದರೆ ಕೊಟ್ಟಿಗೆ ಗೊಬ್ಬರ ತೊಗೊಂಡಿದ್ದೀವಿ, ಇನ್ನೊಂದು ಹತ್ತು ಭಾಗ ಏನು ಅಂತಂದರೆ ಮರದ ಮರಗಳನ್ನು ಸುಟ್ಟು ಅಥವಾ ತೆಂಗಿನ ಚಿಪ್ಪನ್ನು ಸುಟ್ಟು ಕಾರ್ಬನ್ ಅಂತ ಹೇಳ್ತೀವಲ್ಲ, ಅದನ್ನು ಸಂಪೂರ್ಣವಾಗಿ ಮಿಶ್ರ ಮಾಡಿಬಿಟ್ಟು ಈ ಥರ ಏರುಮಡಿ ಪದ್ಧತಿಯನ್ನು ಮಾಡಿದ್ದೀವಿ. ಈ ಏರುಮಡಿ ಪದ್ಧತಿಯಲ್ಲಿ ನೀವು ಒಂದೊಂದು ಇದು ಒಂದು ಈ ಈ ಒಂದು ತಾಕಲ್ಲಿ ನಲವತ್ತೆಂಟು ಏರುಮಡಿಗಳಿದೆ. ಈ ಏರುಮಡಿಗಳಲ್ಲಿ ನೀವು ಒಂದೊಂದು ಮಡಿಯನ್ನು ನೋಡಿದಾಗ ಅದರಲ್ಲಿ ಒಂದು ಮಡಿಯಲ್ಲಿ ಎರಡು ಮೂರು ಜಾತಿಯ ತರಕಾರಿಗಳನ್ನು ನಾವು ಬೆಳೀಲಿಕ್ಕೆ ಅವಕಾಶ ಇದೆ. ಈ ಒಟ್ಟಾರೆ ಈ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಜಾತಿಯ ತರಕಾರಿಗಳನ್ನು ಬೆಳಿತೀವಿ. ಆ ತರಕಾರಿಗಳಲ್ಲಿ ಏನು ಸೊಪ್ಪಿನ ತರಕಾರಿ ಇದೆ, ಮತ್ತು ಬಳ್ಳಿ ತರಕಾರಿಗಳಿದೆ, ಮತ್ತು ಇತರೆ ತರಕಾರಿಗಳು. ಇತರೆ ತರಕಾರಿಗಳಂತಂದರೆ ಬೆಂಡೆ ಇರ್ಬೋದು, ಬದನೆ ಇರ್ಬೋದು, ಮತ್ತು ಮೆಣಸಿರ್ಬೋದು. ಈ ಥರ ತರಕಾರಿಗಳನ್ನು ಬೆಳೀಲಿಕ್ಕೆ ಇದು ಒಂದು ವ್ಯವಸ್ಥೆ ಮಾಡಿದ್ವಿ. ಕಳೆದ ಐದು ವರ್ಷದಿಂದ ಈ ಒಂದು ಜಮೀನಿಗೆ, ಈ ಒಂದು ತಾಕಿಗೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಮತ್ತು ಯಾವುದೇ ರೀತಿಯ ಕ್ರಿಮಿನಾಶಕವನ್ನು ಹೊಡೆದಿಲ್ಲ. ಇದನ್ನು ಏನು ಅಂತಂದರೆ ನಾವು ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಆ ನ್ಯಾಚುರಲ್ ಕಂಟ್ರೋಲ್ ಮಾಡಲಿಕ್ಕೆ ಏನು ಅಂತಂದರೆ ಕೆಲವೊಂದು ಚೆಂಡು ಹೂವು ಇದೆಯಲ್ಲ, ಇದು ಸಹ ಒಂದು ಕೀಟಗಳನ್ನು ನಿರ್ವಹಣೆ ಮಾಡುತ್ತೆ. ಅದೇ ರೀತಿ ಬಾರ್ಡ್ರಲ್ಲಿ ಒಂದು ಏನು ಗ್ಲಿರಿಸಿಡಿಯಾ ಅಂತ ಹೇಳ್ತೀವಲ್ಲ, ಗೊಬ್ಬರದ ಗಿಡ ಅಂತ ಹೇಳ್ತೀವಲ್ಲ, ಅದಿದೆ. ಆ ಕಡೆ ಅಡತೋಡ ವಾಸಿಕ ಅಂತ ಹೇಳ್ತೀವಿ, ಅದಿದೆ. ಮತ್ತು ಗೊಬ್ಬರದ ಗಿಡ, ಅಡತೋಡ ವಾಸಿಕ ಪೆಸ್ಟ್ ರಿಪಲೆಂಟಾಗಿ ಕೆಲಸ ಮಾಡುತ್ತೆ. ಸೊ ಅದೇ ರೀತಿ ಈ ಒಂದು ತಾಕನಲ್ಲಿ ನಾವು ಒಂದು ಮಡಿಯಲ್ಲಿ ಎರಡು ಮೂರು ಜಾತಿಯ ತರಕಾರಿಗಳನ್ನು ಬೆಳಿತೀವಿ. ಈ ಮಡಿಲಲ್ಲಿ ನೋಡಿದ್ರೆ ನಿಮಗೆ ಈ ಮಡಿನಲ್ಲಿ ಇದು ಒಂದು ಇದು ಎಲೆಕೋಸು ಅಂತ ಹೇಳ್ತೀವಿ, ಅದ್ರ ಮಧ್ಯೆ ನಮಗೆ ಮೇಥಿ ಇದೆ. ಸೊ ಇದು ಇಲ್ಲೇನು ಅಂತಂದರೆ ಒಂದು ಮಿಕ್ಸ್ಡ್ ಕ್ರಾಪಿಂಗ್ ಪದ್ಧತಿಯನ್ನು ಅಳವಡಿಸಿದ್ವಿ. ಈ ಮಿಕ್ಸ್ಡ್ ಕ್ರಾಪಿಂಗ್ ಅಂತಂದ್ರೆ ಏನು ಅಂತಂದರೆ ಇದರಲ್ಲಿ ಮೂವತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿಗಳು ಇದೆ, ಅರವತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿಗಳು ಇದೆ, ಮತ್ತು ತೊಂಬತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿಗಳು ಇದೆ. ಸೊ ಹಾಗಾಗಿ ಇಲ್ಲೇನು ಅಂತಂದರೆ ಇದು ತೊಂಬತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿ, ಇದು ಮೂವತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿ. ಈ ಮೂವತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿಯನ್ನು ಮತ್ತೆ ಅದನ್ನು ಹಾರ್ವೆಸ್ಟ್ ಮಾಡಿದ ನಂತರ ಮತ್ತೆ ಮೂವತ್ತು ದಿನಕ್ಕೆ ಬರ್ತಕ್ಕಂಥ ತರಕಾರಿನ ಹಾಕೋದ್ರಿಂದ ನಮಗೆ ಕಡಿಮೆ ಜಾಗದಲ್ಲಿ ಹೆಚ್ಚಿನ ಒಂದು ಪ್ರೊಡಕ್ಷನನ್ನು ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅನ್ನೋದು. ಸೊ ಮಿಕ್ಸ್ಡ್ ಕ್ರಾಪಿಂಗಿಂದ ಮಿಕ್ಸ್ಡ್ ಕ್ರಾಪಿಂಗ್ ಆಗ್ತಕ್ಕಂಥ ಒಂದು ಉಪಯೋಗ ಏನು ಅಂತಂದರೆ ಇದು ಕಡಿಮೆ ಪ್ರದೇಶದಲ್ಲಿ ನಾವು ಹೆಚ್ಚು ಇಳುವರಿನ ಪಡೀಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಈ ಮಿಕ್ಸ್ಡ್ ಕ್ರಾಪಿಂಗಿಂದ ಆಗ್ತಕ್ಕಂಥದ್ದು. ಸೊ ಹೀಗಾಗಿ ಇಲ್ಲಿ ನಾವು ಹೀಗೆ ಹೋಗ್ತಾ ಹೋದರೆ ಇಲ್ಲಿ ಬೇರೆ ಬೇರೆ ಜಾತಿಯ ತರಕಾರಿಗಳನ್ನು ನೋಡ್ಬೋದು. ಇದರಲ್ಲಿ ಇದು ಒಂದು ಏನು ಏನು ನೆಲಬಸ್ಲೆ ಅಂತ ಹೇಳ್ತೀವಿ, ಇದು ಒಂದು ಏನು ಅಮರಾಂತಸ್ ಅಂತ ಹೇಳ್ತೀವಿ, ಅಂದರೆ ಕೀರಾ ಸೊಪ್ಪು ಅಂತ ಹೇಳ್ತೀವಿ, ಇದು ಸಹ ಇಲ್ಲಿದೆ. ಸೊಪ್ಪಿನ ತರಕಾರಿಗಳಲ್ಲಿ ಇಲ್ಲಿ ಪುದೀನ ಇದೆ, ಇಲ್ಲಿ ಪುದೀನ ಇದೆ. ಇದರಲ್ಲಿ ಎರಡು ಜಾತಿಯ ತರಕಾರಿಗಳಿದೆ. ಇದು ಬಂತು ಅಂತಂದರೆ ಪೆಪ್ಪರ್ಮಿಂಟ್ ಅಂತ ಹೇಳ್ತೀವಿ. ಈ ಪೆಪ್ಪರ್ಮಿಂಟ್ ಅಂತಂದರೆ ಒಂದು ಫ್ಲೇವರ್, ಪೆಪ್ಪರ್ಮಿಂಟ್ಗೆ ಏನು ಪೆಪ್ಪರ್ಮಿಂಟ್ ಫ್ಲೇವರ್ ಬರುತ್ತಲ್ಲ ಅದು ಬರುತ್ತೆ. ಈ ಎಲೆಯ ಒಂದು ರಸವನ್ನು ಪೆಪ್ಪರ್ಮಿಂಟ್ ತಯಾರು ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಸೊ ಅದೇ ರೀತಿ ಇದು ತಿಂಗಳುರುಳಿ ಅಂತ ಹೇಳ್ತೀವಿ, ಇದು ತಿಂಗಳುರುಳಿ ಪ್ರಾತ್ ಇದು ಬೆಡ್ ಇದು. ಸೊ ಅದೇ ರೀತಿ ಇದು ಕೆಂಪು ದಂಟು ಮತ್ತು ಬಿಳಿ ದಂಟು ಎರಡು ಮಿಕ್ಸ್ ಇದೆ. ಸೊ ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಇದು ಕ್ಯಾಬೇಜ್ ಅಂತ ಹೇಳ್ತೀವಲ್ಲ, ಅದಿದೆ. ಒಂದು ಬೆಡ್ಡಲ್ಲಿ ನಾವು ಮೂರರಿಂದ ನಾಲ್ಕು ತರಕಾರಿಗಳನ್ನು ಸುಲಭವಾಗಿ ಬೆಳಿಬೋದು. ಇದರ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಇದನ್ನು ನಾವು ಹೆಣ್ಣು ಮಕ್ಕಳಿಗೆ ಒಂದು ಆದಾಯ ತರ್ತಕ್ಕಂಥ ಚಟುವಟಿಕೆ ಮಾಡಬೇಕು ಅಂತಂದು ಒಂದು ಪ್ರಯತ್ನ ಮಾಡಿದ್ವಿ. ನಿಮಗೆ ನಿಮ್ಮ ಗಮನಕ್ಕೆ ತರೋದೇನು ಅಂತಂದರೆ, ಈ ಒಂದು ಫುಲ್ ಏನು ಈ ತೋಟ ಇದೆಯಲ್ಲ, ಈ ತೋಟವನ್ನು ಒಬ್ಬ ಹೆಣ್ಣುಮಗಳು ಪ್ರತಿನಿತ್ಯ ಇದನ್ನು ಅವರು ನಿರ್ವಹಣೆ ಮಾಡ್ತಾಯಿದ್ದಾರೆ. ಅವರ ಕೆಲಸ ಏನಪ್ಪ ಅಂತಂದರೆ ಪ್ರತಿನಿತ್ಯ ಹಾರ್ವೆಸ್ಟ್ ಮಾಡೋದು, ಅಂದರೆ ತರಕಾರಿಗಳನ್ನು ಕೀಳೋದು, ಮತ್ತು ಎಲ್ಲಿ ಖಾಲಿ ಜಾಗ ಇರುತ್ತೆ ಅಲ್ಲಿ ಬೀಜ ಹಾಕೋದು, ಅದ್ರ ಜೊತೆಗೆ ಹಾರ್ವೆಸ್ಟ್ ಮಾಡಿದಂಥ ತರಕಾರಿಗಳನ್ನು ಅದನ್ನು ವಿಂಗಡಣೆ ಮಾಡಿಬಿಟ್ಟು ಒಳ್ಳೆ ತರಕಾರಿಗಳನ್ನು ಪ್ಯಾಕ್ ಮಾಡಿಬಿಟ್ಟು ರೈತರಿಗೆ ಕೊಡ್ತಕ್ಕಂಥದ್ದು. ಮತ್ತು ನಮ್ಮ ಕ್ಯಾಂಟೀನ್ ಇದೆಯಲ್ಲ, ಆ ಕ್ಯಾಂಟೀನ್ಗೆ ಪ್ರತಿನಿತ್ಯ ನಮಗೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ತರಕಾರಿ ಬೇಕು. ಆ ತರಕಾರಿ ಸೊಪ್ಪಿನ ತರಕಾರಿ, ವಿಶೇಷವಾಗಿ ಹೇಳಬೇಕು ಅಂತಂದರೆ ಸೊಪ್ಪಿನ ತರಕಾರಿ ನಮ್ಮ ಕ್ಯಾಂಟೀನ್ಗೆ ಈ ಒಂದು ತೋಟದಿಂದನೇ ಹೋಗೋದು. ಈ ಒಂದು ಪ್ರಾತ್ಯಕ್ಷಿಕೆಯ ಉದ್ದೇಶ ಏನಪ್ಪ ಅಂತಂದರೆ, ಒಬ್ಬ ಮಹಿಳೆಗೆ ಒಂದು ಉದ್ಯೋಗ ಆಗಬೇಕು ಅಂತ, ಮತ್ತು ಒಳ್ಳೆ ಒಂದು ಒಳ್ಳೆ ರೀತಿಯ ಒಂದು ಪೋಷಕಾಂಶಯುಕ್ತ ಸಾವಯವ ಪದ್ಧತಿಯಲ್ಲಿ ಬೆಳೆದಂತಹದ್ದು ರಾಸಾಯನಿಕ ಮುಕ್ತವಾದಂತಹ ತರಕಾರಿ ಪ್ರತಿ ಒಬ್ಬ ರೈತನಿಗೂ ಸಿಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇದನ್ನು ಒಂದು ಪ್ರಾತ್ಯಕ್ಷಿಕೆಯನ್ನು ಪ್ರಾತ್ಯಕ್ಷಿಕೆ ಕೇಂದ್ರವಾಗಿ ಮಾಡಿದ್ದೀವಿ. ಇಲ್ಲಿ ರೈತರು ಬಂದು ನೋಡಲಿಕ್ಕೂ ಅವಕಾಶ ಇದೆ, ಕಲೀಲಿಕ್ಕೂ ಅವಕಾಶ ಇದೆ. ಇಲ್ಲಿ ಅವರು ಒಂದು ದಿನದ ಸಮಯವನ್ನು ಇಲ್ಲಿ ಕಳೆದುಬಿಟ್ಟು ಇಲ್ಲಿ ಏನು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದೀವಿ ಅದನ್ನು ಕಲ್ತ್ಬಿಟ್ಟು ಅವರು ತಮ್ಮ ಜಮೀನಲ್ಲಿ ಹೋಗಿ ಇದನ್ನು ಅಳವಡಿಸ್ಕೊಂಡು ಸಾವಯವ ಪದ್ಧತಿಯಲ್ಲಿ ತರಕಾರಿಯನ್ನು ಸಹ ಬೆಳಿಲಿಕ್ಕೆ ಅವಕಾಶ ಕಲ್ಪಿಸಿಕೊಡತ್ತಂಥ ಒಂದು ಪ್ರಯತ್ನವನ್ನು ನಾವು ಇಲ್ಲಿ ಮಾಡಿದ್ದೀವಿ. ಇದಕ್ಕೆ ನೀರೇನಪ್ಪ ಅಂತಂದರೆ ಇಲ್ಲಿ ಸ್ಪ್ರಿಂಕ್ಲರ್ ಸಿಸ್ಟಮ್ ಇದೆ. ಈ ಸ್ಪ್ರಿಂಕ್ಲರ್ ಸಿಸ್ಟಮಿಂದ ಎರಡು ಬೆಡ್ಡು ನೀರು ನೀರಾಗುತ್ತೆ. ಮತ್ತು ಪ್ರತಿ ವಾರದಲ್ಲಿ ಒಂದೊಂದು ಬೆಡ್ಗೆ ಪ್ರತಿ ವಾರ ಎರಡು ಎರಡು ಸಾರಿ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಇವತ್ತು ಒಂದು ಹತ್ತು ಬೆಡ್ ಮುಗೀತು ಅಂತಂದರೆ ನಾಳೆ ಒಂದು ಹತ್ತು ಬೆಡ್ಡು, ನಾಡಿದ್ದೊಂದು ಹತ್ತು ಬೆಡ್ಡು, ಹೀಗೆ ವಾರಕ್ಕೆ ಎರಡು ಸರಿ ನೀರನ್ನು ಕೊಡಬೇಕಾಗುತ್ತೆ. ಮತ್ತು ಇದಕ್ಕೆ ಗೊಬ್ಬರ ಅಂತಂತಂದರೆ ನಮ್ಮಲ್ಲೇನು ಗ್ಯಾಸ್ ಉತ್ಪಾದನೆಯಾಗಿ ಸ್ಲರ್ರಿ ಬರುತ್ತಲ್ಲ, ಆ ಸ್ಲರ್ರಿನೇ ಇದಕ್ಕೆ ಗೊಬ್ಬರ. ಆ ಸ್ಲರ್ರಿ ಜೊತೆಗೆ ನಾವೇನು ಮಾಡ್ತೀವಿ ಅಂತಂದರೆ ಸಗಣಿನ ಒಂದು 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 ಪ್ರಮಾಣದಲ್ಲಿ ಸಗಣಿ ಮತ್ತು ಎರಡು ಪ್ರಮಾಣದಲ್ಲಿ ನೀರನ್ನು ಒಂದು ಎರಡು ದಿನ ಅದನ್ನು ಡಿಕಂಪೋಸ್ ಮಾಡಿಬಿಟ್ಟು ನೇರವಾಗಿ ಸಹ ಬಳಸ್ತಾ ಇದ್ದೀವಿ. ಮತ್ತು ಇಲ್ಲಿ ಗೊಬ್ಬರದ ಒಂದು ಏನು ಸತ್ವ ಕಾಪಾಡಲಿಕ್ಕೆ ಏನು ಅಂತಂದರೆ ಎರೆಹುಳ ಗೊಬ್ಬರ ಇದೆ, ಮತ್ತು ನಡೆಪ್ ಕಾಂಪೋಸ್ಟ್ ಅಂತ ಇದೆ. ಇದು ನಡೆಪ್ ಕಾಂಪೋಸ್ಟ್ ಇಲ್ಲಿದೆಯಲ್ಲ, ಇದು ನಾರಾಯಣರಾವ್ ದೇವರಾವ್ ಪಂಡರಿ ಪಾಂಡೆ ಅಂತಂದ್ಬಿಟ್ಟು ಒಂದು ನಡೆಪ್ ಪದ್ಧತಿಯನ್ನು ಅಳವಡಿಸಿದ್ದಾರೆ. ಆ ಪದ್ಧತಿಯಲ್ಲೂ ಸಹ ನಾವು ಗೊಬ್ಬರವನ್ನು ತಯಾರು ಮಾಡ್ತೀವಿ. ಅದ್ರ ಜೊತೆಗೆ ಸ್ಲರ್ರಿ ಜೊತೆಗೆ ಈ ಗೊಬ್ಬರವನ್ನು ಹಾಕ್ತೀವಿ, ಮತ್ತು ಎರೆ ಗೊಬ್ಬರವನ್ನು ಹಾಕಿ ಇದಕ್ಕೆ ಬೇಕಾದಂತಹ ಏನು ನ್ಯೂಟ್ರಿಷನ್ ಅಂತ ಹೇಳ್ತೀವಲ್ಲ, ಸತ್ವ ಅಂತ ಹೇಳ್ತೀವಲ್ಲ, ಆ ಸತ್ವವನ್ನು ಒದಗಿಸ್ತಕ್ಕಂಥ ಒಂದು ಏರ್ಪಾಡನ್ನು ನಾವು ಮಾಡಿದ್ದೀವಿ. ಮತ್ತು ಇದಕ್ಕೆ ಯಾವುದೇ ರೀತಿಯ ಕ್ರಿಮಿನಾಶಕವನ್ನು ಬಳಸಿಲ್ಲ. ಯಾವುದೇ ರೀತಿಯ ಒಂದು <clears throat> ಕ್ರಿಮಿಕೀಟಗಳು ಬಂತು ಅಂತಂದರೆ ನಾವೇನು ಮಾಡ್ತೀವಿ ಅಂತಂದರೆ ಇದು ಬೇವಿನ ಎಣ್ಣೆ, ಅದ್ರ ಜೊತೆಗೆ ಸ್ವಲ್ಪ ಬಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಷಾಯ ಮಾಡಿಬಿಟ್ಟು ಅದನ್ನು ಸಿಂಪರಣೆ ಮಾಡ್ತೀವಿ. ಇಲ್ಲ ಅಂತಂದರೆ ದಶಪರ್ಣಿ ಅಂತಂದ್ಬಿಟ್ಟು ಒಂದು ಏನು ಪ್ಲ್ಯಾಂಟ್ ಬೇಸ್ಡ್ ಪೆಸ್ಟಿಸೈಡ್ ಅಂತ ಹೇಳ್ತೀವಿ. ಅದರಲ್ಲೇನು ಅಂತಂದರೆ ಹತ್ತು ಜಾತಿಯ, ಅಂದರೆ ಸ್ವಲ್ಪ ಕಹಿ ಇರ್ತಕ್ಕಂಥ ಹತ್ತು ಮರಗಳ ಎಲೆಗಳನ್ನು ಒಂದೊಂದು ಕೆ ಜಿ ತೊಗೊಂಡು ಅದನ್ನು ಸಣ್ಣದಾಗಿ ತುಂಡು ಮಾಡಿ ಒಂದು ಡ್ರಮ್ಮಲ್ಲಿ ಹಾಕ್ತೀವಿ. ಅಲ್ಲಿ ಡ್ರಮ್ ಕಾಣುತ್ತೆ, ಆ ಡ್ರಮ್ಮಲ್ಲಿ ಹಾಕ್ಬಿಟ್ಟು ಅದಕ್ಕೆ ಎಷ್ಟು ನಾವು ಎಲೆ ಹಾಕ್ತೀವಲ್ಲ ಅಷ್ಟು ಹಸುವಿನ ಗಂಜಳವನ್ನು ಹಾಕಿ ಇಪ್ಪತ್ತೊಂದು ದಿನ ಅದನ್ನು ಮಾಗಿಸ್ತೀವಿ. ಮಾಗಿಸೋದು ಅಂತಂದರೆ ಡಿಕಂಪೋಸ್ ಮಾಡ್ತೀವಿ. ಡಿಕಂಪೋಸ್ ಮಾಡಿದ್ಮೇಲೆ ಇಪ್ಪತ್ತೊಂದು ದಿನದ ನಂತರ ಏನು ಲಿಕ್ವಿಡ್ ಬರುತ್ತಲ್ಲ ಆ ಲಿಕ್ವಿಡನ್ನು ಒಂದು ಲೀಟ್ರಷ್ಟು ಲಿಕ್ವಿಡ್ ತೊಗೊಂಡ್ಬಿಟ್ಟು ಅದಕ್ಕೆ ಮೂರು ಮೂರು ಲೀಟ್ರು ಅಥವಾ ಐದು ಲೀಟ್ರು, ಅಂದರೆ ಎಷ್ಟು ಕ್ರಿಮಿ ಇದು ಕೀಟ ಕೀಟಗಳ ಕೀಟಗಳ ಒಂದು ಹಾವಳಿ ಇದೆ ಅದರ ಆಧಾರದ ಮೇಲೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಹೂವಾಡೋ ಹಂತದಲ್ಲಿ ನಾವು ಅದನ್ನು ಸ್ಪ್ರೇ ಮಾಡೋದ್ರಿಂದ ಕೀಟಗಳ ಒಂದು ಕಾಟವನ್ನು ತಡಿಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಕಡಿಮೆ ಖರ್ಚಿನಲ್ಲಿ ನಮ್ಮಲ್ಲೇ ಇರ್ತಕ್ಕಂಥ ಹಲವು ಜಾತಿಯ ಮರಗಳ ಗಿಡಗಳ ಎಲೆಗಳನ್ನು ಬಳಸಿಬಿಟ್ಟು ಸಹ ನಾವು ಒಂದು ಪ್ಲ್ಯಾಂಟ್ ಬೇಸ್ಡ್ ಪೆಸ್ಟಿಸೈಡನ್ನು ತಯಾರು ಮಾಡಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು, ಒಂದು ಪರಿಕಲ್ಪನೆಯೆಲ್ಲ ನಾವು ಇಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಇದು ಮ್ಯಾಂಗೋ ಶುಂಠಿ ಅಂತ. ಶುಂಠಿನಲ್ಲಿ ಎರಡು ಜಾತಿ ಇದೆ. ಒಂದೇನಂತಂದರೆ ನಾರ್ಮಲ್ ಶುಂಠಿ ಅಂತ ಹೇಳ್ತೀವಿ. ನಾರ್ಮಲ್ ಶುಂಠಿಗೆ ಔಷಧೀಯ ಗುಣನೂ ಇದೆ. ಸೊ ಅದರಲ್ಲಿ ಏನಪ್ಪ ಅಂತಂದರೆ ನಾರಿನಂಶ ಜಾಸ್ತಿ ಇರುತ್ತೆ. ಇದು ಮ್ಯಾಂಗೋ ಶುಂಠಿ ಅಂತ. ಇದಕ್ಕೆ ಏನಂತಂದರೆ ಮ್ಯಾಂಗೋ ವಾಸನೆ ಇರುತ್ತೆ, ಅಂದರೆ ಮಾವಿನ ಹಣ್ಣಿನ ವಾಸನೆ ಇರುತ್ತೆ. ಇದು ತುಂಬ ಏನಂತಂದರೆ ಇದು ಏನು ಉಪ್ಪಿನಕಾಯಿ ಮಾಡಲಿಕ್ಕೆ ತುಂಬ ಸೂಕ್ತವಾದಂತಹ ಶುಂಠಿ ಇದು. ಇದು ಸಹ ನಿಮಗೆ ಒಂಬತ್ತು ತಿಂಗಳ ಆದ ನಂತರನೇ ಸಹ ಇದು ಇಳುವರಿ ಬರೋದು. ಸೊ ಆಗ ಹಾಗಾಗಿ ಇದು ಇದಕ್ಕೂ ಸಹ ಬೇಡಿಕೆ ಇರೋದ್ರಿಂದ ನಾವು ಇದನ್ನು ಸಹ ಇಲ್ಲಿ ಬೆಳೀತಾ ಇದ್ದೀವಿ. ಸೊ ಇದನ್ನು ಮ್ಯಾಂಗೋ ಶುಂಠಿ ಅಂತ ಹೇಳ್ತೀವಿ. ಅಂದರೆ ಮ್ಯಾಂಗೋ ಫ್ಲೇವರ್ ಇರ್ತಕ್ಕಂಥ ಶುಂಠಿ ಇದು. ಈ ಥರ ನಮ್ಮ ಜಮೀನಿನ ಒಂದು ಇದು ಬಾರ್ಡ್ರಲ್ಲಿ ಈ ಥರ ತಂತಿ ಬೇಲಿ ಹಾಕಿದ್ರೆ ಅಲ್ಲೂ ಸಹ ಬಳ್ಳಿ ತರಕಾರಿಗಳನ್ನು ಬೆಳಿಬೋದು. ಆ ಜಾಗನೂ ಸಹ ನಾವು ಬಳಕೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ನಾವಿಲ್ಲೇನು ಮಾಡಿದ್ದೀವಿ ಅಂತಂತಂದರೆ ಒಂದು ಇದು ಏನು ಜೇನು ಸಾಕಾಣಿಕೆಯನ್ನು ಮಾಡಿದ್ದೀವಿ. ಈ ಜೇನು ಸಾಕಾಣಿಕೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಇಲ್ಲಿ ತೋಟದ ಒಂದು ಪರಾಗಸ್ಪರ್ಶ ಕ್ರಿಯೆ ತಂತಾನಾಗೆ ಆಗ್ತಾ ಇರುತ್ತೆ. ಸೊ ಅದು ಸಹ ಒಂದು ಏನು ಇಳುವರಿಯಲ್ಲ ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡಲಿಕ್ಕೂ ಸಹ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಏನಾದರೂ ಜೇನು ಶೇಖರಣೆ ಆಯಿತು ಅಂತಂದರೆ ಅದನ್ನು ಸಹ ಜೇನನ್ನು ನಾವು ಹಾರ್ವೆಸ್ಟ್ ಮಾಡಿಬಿಟ್ಟು ನಮ್ಮ ಬಳಕೆಗೆ, ಪ್ರತಿನಿತ್ಯ ಬಳಕೆಗೂ ಸಹ ಬಳಸ್ಬೋದು. ಮುಖ್ಯವಾಗಿ ಏನು ಅಂತಂದರೆ ಆ ಜೇನು ಸಾಕಾಣಿಕೆಯಿಂದ ಪರಾಗಸ್ಪರ್ಶ ಕ್ರಿಯೆ ಆಗೋದ್ರಿಂದ ಇಳುವರಿ ಪ್ರಮಾಣದಲ್ಲಿ ಹೆಚ್ಚಳ ಕಂಡು ಕಾಣಬಹುದು ಅಂತಂದ್ಬಿಟ್ಟು ರೈತರಿಗೆ ಇದರಿಂದ ಮನವರಿಕೆ ಮಾಡಿಕೊಳ್ಳೋಂಥ ಪ್ರಯತ್ನ ಮಾಡಿದ್ದೀವಿ. ನುಗ್ಗೆ ಗಿಡಗಳು ಇದ್ರ ಇದರಲ್ಲೂ ಸಹ ಎಲೆನೂ ಸಹ ಕೆಲವರು ಬ ತರಕಾರಿಯಾಗಿ ಬಳಸ್ಬೋದು, ಇಲ್ಲಾಂದರೆ ಕಾಯನ್ನು ಸಹ ತರಕಾರಿಯಾಗಿ ಬಳಸಲಿಕ್ಕೆ ಅನುಕೂಲ ಆಗುತ್ತೆ. ಇದು ತಿಂಗಳು ಹುರುಳಿ ಅಂತ ಹೇಳ್ತೀವಿ. ಇದು ಕ್ಯಾರೆಟ್ ಗಜ್ಜರಿ ಅಂತ ಹೇಳ್ತೀವಲ್ಲ, ಆ ಗಜ್ಜರಿಯ ಒಂದು ಇದು ಬೆಡ್ ಇದು. ಸೊ ನಮಗೆ ಏನು ಬೇಡಿಕೆ ಇದೆ ಆ ಬೇಡಿಕೆಗೆ ಅನುಸಾರವಾಗಿ ನಾವು ಯಾವ್ಯಾವ ಬೆಡ್ಡಲ್ಲಿ ಏನು ಹಾಕಬೇಕು ಅಂತಂದ್ಬಿಟ್ಟು ಪ್ರತಿನಿತ್ಯ ಅದಕ್ಕೆ ಯೋಜನೆ ಹಾಕ್ಬಿಟ್ಟು ಆ ಬೆಡ್ಡಲ್ಲಿ ಬೇಕಾದಂತಹ ತರಕಾರಿಗಳನ್ನು ಬೆಳೆತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸೊ ಸಾಮಾನ್ಯವಾಗಿ ರೈತರಲ್ಲಿ ಏನಪ್ಪ ಅಂತಂದರೆ ಒಂದು ಏನು ಕಲ್ಪನೆ ಏನು ಅಂತಂದರೆ, ಕ್ರಿಮಿನಾಶಕವನ್ನು ಹೊಡೆದೆ ನಾವು ಏನು ಕ್ಯಾಬೇಜ್ ಅಂತ ಹೇಳ್ತೀವಲ್ಲ, ಇದನ್ನು ಬೆಳಿಲಿಕ್ಕಾಗಲ್ಲ ಅನ್ನೋದು ಒಂದು ಕಲ್ಪನೆ ಇದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಯಾವುದೇ ರೀತಿಯ ಕ್ರಿಮಿನಾಶಕವನ್ನು ಹೊಡೆದೆ ನಾವು ಕ್ಯಾಬೇಜನ್ನು ಬೆಳೆದ್ಬಿಟ್ಟು ಬೆಳೆಸಿ ಅದನ್ನು ಹಾರ್ವೆಸ್ಟ್ ಮಾಡಿಕೊಂಡು ನಾವು ಪ್ರತಿನಿತ್ಯ ತರಕಾರಿಯಾಗಿ ಉಪಯೋಗಿಸ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಾಗಿದೆ. ಸೊ ಅದೇ ರೀತಿ ಇಲ್ಲಿ ಬಾಳೆ ಗಿಡಗಳಿದೆ. ಸೊ ಬಾಳೆ ಗಿಡದಿಂದ ನಮಗೆ ಹಣ್ಣು ಸಿಗುತ್ತೆ, ಹಾಗಾಗಿ ನುಗ್ಗೆ ಗಿಡದಿಂದ ನುಗ್ಗೆಕಾಯಿ ಸಿಗುತ್ತೆ. ಇಲ್ಲಿ ಬಾಳೆ ಗಿಡ ಇದೆ, ಮತ್ತು ಇದು ಕರಿ ಲೀಫ್ ಅಂತ ಇದೆ. ಕರಿ ಲೀಫ್ ಬೇಕು ಅಂತಂದರೆ ನಮಗೆ ಕಿಚನ್ಗೆ ಬೇಕಾದಂಥ ಕರಿ ಲೀಫ್ ಸಿಗುತ್ತೆ. ಬಾಳೆ ಅಂತಂದರೆ ಸಾವಯವ ಪದ್ಧತಿಯಲ್ಲೂ ಸಹ ಬಾಳೆಯನ್ನು ಬೆಳಿಲಿಕ್ಕೆ ಅವಕಾಶವನ್ನು ಈ ಅವಕಾಶ ಇದೆ ಅಂತಂದ್ಬಿಟ್ಟು ಇದು ತೋರಿಸ್ಲಿಕ್ಕೆ ಒಂದು ಪ್ರಾತ್ಯಕ್ಷಿಕೆಯನ್ನು ನಾವು ಇಲ್ಲಿ ಮಾಡಿದ್ದೀವಿ. ಸೊ ಇದನ್ನು ನಾವೇನು ಅಂತಂದರೆ ಗುಂಪು ಬಾಳೆ ಪದ್ಧತಿ ಅಂತ ಹೇಳ್ತೀವಿ. ಸೊ ಒಂದು ಗಿಡದಿಂದ ಬಂದಂತಹ ಏನು ಸಕ್ಕರೆ ಅಂತ ಹೇಳ್ತೀವಲ್ಲ, ಆ ಸಕ್ಕರನ್ನು ಹಾಗೆ ಬಿಟ್ಬಿಟ್ಟು ಒಂದು ಏಳು ಏಳರಿಂದ ಎಂಟು ಗಿಡಗಳು ಬೆಳೆದ್ಬಿಟ್ಟು ಪ್ರತಿ ಒಂದು ಗಿಡದಿಂದನೂ ಸಹ ಕನಿಷ್ಠ ಅಂತಂದರೆ ಎಂಟರಿಂದ ಹತ್ತು ಕೆ ಜಿ ಕೆ ಜಿ ಬಾಳ್ತಕ್ಕಂಥ ಒಂದು ಗೊನೆಯನ್ನು ನಾವು ಪಡೀಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಮಾಡಿದ್ದೀವಿ. ಇದಕ್ಕೇನು ಗೊಬ್ಬರ ಅಂತಂದರೆ ಒಂದು ಸ್ಲರಿ ಅಂತ ಹಾಕ್ತೀವಿ. ಮತ್ತು ಬಾಳೆ ಗೊನೆಯನ್ನು ಹಾರ್ವೆಸ್ಟ್ ಮಾಡಿದ್ಮೇಲೆ, ಕಟಾವು ಮಾಡಿದ್ಮೇಲೆ ಅದು ಬಂದಂಥ ದಿಂಡನ್ನು ಅದನ್ನೇ ಕೊಚ್ಚಿ, ಎಲೆ ಮತ್ತು ದಿಂಡನ್ನು ಕೊಚ್ಚಿ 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 ಅದ್ರ ಬುಡಕ್ಕೆ ಹಾಕೋದ್ರಿಂದ ಅದರಲ್ಲಿರ್ತಕ್ಕಂಥ ಎಲ್ಲ ಸತ್ವ ಅದಕ್ಕೆ ಗಿಡಗಳಿಗೆ ಸಿಗೋದ್ರಿಂದ ಗಿಡಗಳು ಸಹ ಚೆನ್ನಾಗಿ ಬೆಳೀತದೆ. ಅದರಿಂದ ಉತ್ಪಾದನೆಯನ್ನು ಸಹ ನಾವು ಪಡಿಬೋದು ಅಂತಂದ್ಬಿಟ್ಟು ಇದು ಒಂದು ಪ್ರಾತ್ಯಕ್ಷಿಕೆಯನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಇದು ಒಂದು ಎರೆಹುಳ ಗೊಬ್ಬರದ ಉತ್ಪಾದನೆ ಘಟಕ. ಸೊ ಇದರಲ್ಲಿ ಏನಪ್ಪ ಅಂತಂದರೆ ನಾವು ಮೂರು ಬೆಡ್ ಮಾಡ್ಕೊಂಡಿದ್ವಿ. ಕನಿಷ್ಠ ಅಂತಂದರೆ ಮೂರು ಬೆಡ್ ಇರಬೇಕು. ಮೂರು ಬೆಡ್ಡಲ್ಲಿ ಒಂದು ಬೆಡ್ಡಲ್ಲಿ ಉತ್ಪಾದನೆ ಆದಂತಹ ಎರೆಗೊಬ್ಬರವನ್ನು ಉಪಯೋಗಿಸುವಷ್ಟೊತ್ತಿಗೆ ಇನ್ನೊಂದು ಬೆಡ್ ಖಾಲಿ ಇರುತ್ತಲ್ಲ, ಅದರಲ್ಲಿ ನಾವು ಏನೇ ತ್ಯಾಜ್ಯ ವಸ್ತು ಇರ್ಬೋದು, ಏನು ಕೃಷಿ ತ್ಯಾಜ್ಯ ವಸ್ತು ಏನೇ ಇದ್ರೂ ಸಹ ಅದನ್ನು ತುಂಬಿ ಇದರಲ್ಲಿರ್ತಕ್ಕಂಥ ಹುಳುಗಳು ಅಲ್ಲಿಗೆ ಹೋಗುತ್ತೆ. ಸೊ ಅದು ಕಾಂಪೋಸ್ಟ್ ಆಗಲಿಕ್ಕೆ ಶುರು ಮಾಡುತ್ತೆ. ಸೊ ಇದು ಖಾಲಿ ಆದ ತಕ್ಷಣ ಇದಕ್ಕೆ ತುಂಬ್ತಾ ಇದ್ದರೆ ಆ ಕಾಂಪೋಸ್ಟ್ ಆದಮೇಲೆ ಅದಕ್ಕೆ ಏನು ಅಂತಂದರೆ ಎರೆಹುಳುಗಳಿಗೆ ಆಹಾರ ಬೇಕು. ಆಹಾರ ಯಾವುದಪ್ಪ ಅಂತಂದರೆ ಕೃಷಿ ತ್ಯಾಜ್ಯ. ಆ ಕೃಷಿ ತ್ಯಾಜ್ಯ ಎಲ್ಲಿರುತ್ತೆ ಅಲ್ಲಿಗೆ ಆ ಇದು ಹುಳುಗಳು ಮೈಗ್ರೇಟ್ ಆಗ್ತಾ ಇರುತ್ತೆ. ಅದನ್ನು ಆ ಕೃಷಿ ತ್ಯಾಜ್ಯವನ್ನು ಎರೆಗೊಬ್ಬರವಾಗಿ ಪ್ರ ಇದು ಉತ್ಪಾದನೆ ಮಾಡ್ತಿರ್ತದೆ. ಹಾಗಾಗಿ ಎರೆಗೊಬ್ಬರನು ಸಹ ನಮಗೆ ಬಳಕೆಗೆ ಬೇಕಾದಂತಹ ಒಂದು ಉತ್ತಮವಾದ ಗೊಬ್ಬರ ಅಂತ ಹೇಳ್ಬೋದು. ಅದೇ ರೀತಿ ಇದು ದಶಪರ್ಣಿ ಅಂತ ಹೇಳಿದ್ನಲ್ಲ, ಆ ದಶಪರ್ಣಿಯನ್ನು ತಯಾರು ಮಾಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಇಲ್ಲಿ ನಾವು ಮಾಡಿದ್ದೀವಿ. ಸೊ ಇಲ್ಲಿ ಹತ್ತು ಜಾತಿಯ ಮರಗಳ ಎಲೆಗಳನ್ನು ನಾವು ಉತ್ ಇದು ಹಾಕ್ಬಿಟ್ಟು ಇದನ್ನು ಹತ್ತು ಇಪ್ಪತ್ತೊಂದು ದಿನ ಕಂಪೋಸ್ ಇದು ಡಿಕಂಪೋಸ್ ಮಾಡಿಬಿಟ್ಟು ಇದರಲ್ಲಿಂದ ಬರ್ತಕ್ಕಂಥ ಈ ಒಂದು ಲಿಕ್ವಿಡ್ ಇದೆಯಲ್ಲ, ಈ ಲಿಕ್ವಿಡನ್ನು ನಾವು ತಗೊಂಡು ಇದಕ್ಕೆ ನೀರನ್ನು ಬೆರಗಿಸ್ಬಿಟ್ಟು ಸಿಂಪಡಣೆ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಇದನ್ನು ಪ್ಲಾಂಟ್ ಬೇಸ್ಡ್ ಏನು ಕ್ರಿಮಿನಾಶಕ ಅಂತ ಹೇಳಿ ಇದನ್ನು ಸಹ ನಾವು ಇಲ್ಲಿ ಬಳಕೆ ಮಾಡ್ತಕ್ಕಂಥ ಪದ್ಧತಿಯನ್ನು ಅನುಸರಿಸ್ತಾ ಇದೆ. ನಾನಾಗಲೇ ಎರಡು ವಿಧದ ಪ ಮಡಿಗಳಿದೆ ಅಂತ ಹೇಳಿದೆ. ಅಲ್ಲಿ ಏರು ಮಡಿ ಪದ್ಧತಿ ನೋಡಿದ್ವಿ, ಇದು ಇಳಿಮಡಿ ಪದ್ಧತಿ ಅಂತ. ಈ ಇಳಿಮಡಿ ಪದ್ಧತಿಯಲ್ಲಿ ಏನಪ್ಪ ಅಂತಂದರೆ ಆ ರೀತಿಯ ಒಂದು ಕಲ್ಲನ್ನು ಜೋಡಿಸಿ ನಾವು ಏರು ಮಡಿಯನ್ನು ಮಾಡೋದು ಬೇಕಾಗಿಲ್ಲ. ಏನಂತಂದರೆ ಭೂಮಿ ಮಟ್ಟದಲ್ಲೇ ಸಹ ಮಡಿಗಳನ್ನು ಮಾಡಿಬಿಟ್ಟು ಅಲ್ಲೂ ಸಹ ತರಕಾರಿಗಳನ್ನು ನಾವು ಬೆಳಿಬೋದು. ಇಳಿ ಮಡಿ ಪದ್ಧತಿಯ ಒಂದು ವಿಶೇಷ ಏನು ಅಂತಂದರೆ ಇದು ಕಡಿಮೆ ಪ್ರಮಾಣದಲ್ಲಿ ಬೀಳ್ತಕ್ಕಂಥ ಮಳೆ ಪ್ರದೇಶಕ್ಕೆ ಇದು ಸೂಕ್ತ. ಏರು ಮಡಿ ಪದ್ಧತಿ ಅಂತಂದರೆ ಹೆಚ್ಚಿನ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಅದು ಬೇಕಾಗುತ್ತೆ. ಯಾಕೆಂತಂದರೆ ಹೆಚ್ಚು ಮಳೆ ಬಿತ್ತು ಅಂತಂದರೆ, ಹೆಚ್ಚು ಮಳೆ ಬಿದ್ದಂಥ ನೀರು ಅದರಲ್ಲಿ ಮಡಿ ನಿಲ್ತು ಅಂತಂದರೆ ಅದರಲ್ಲಿರ್ತಕ್ಕಂಥ ತರಕಾರಿಗಳು ಇದು ಕೊಳೆತೋಗುತ್ತೆ. ಸೊ ಹಾಗಾಗಿ ಅಲ್ಲೇನು ಅಂತಂದರೆ ಹೆಚ್ಚು ನೀರು ಬಂದಂಥದ್ದು ಡ್ರೈನ್ ಆಗ್ತಾ ಹೋಗುತ್ತೆ. ಇದರಲ್ಲಿ ಏನು ಅಂತಂದರೆ ನಿಲ್ತು ಅಂತಂದರೆ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಆಯಿತು ಅಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ನಷ್ಟ ಆಗ್ಬೋದು. ಬಟ್ ಆದರೆ ಏನಂತಂದರೆ ಈ ಒಂದು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಡಿಮೆ ಮಳೆ ಬೀರ್ತಕ್ಕಂಥ ಪ್ರದೇಶ, ಹಾಗಾಗಿ ಇದು ಇಳಿಮಡಿ ಪದ್ಧತಿ ಇಲ್ಲಿಗೆ ಸೂಕ್ತವಾದದ್ದು ಅಂತಂದ್ಬಿಟ್ಟು ಇದ್ರ ಇದರಿಂದ ನಮಗೆ ಗೊತ್ತಾಗ್ತದೆ. ಸೊ ಹಾಗಾಗಿ ಈ ಒಂದು ಇಳುವರಿ ಮಟ್ಟದಲ್ಲಿ ಏನು ಅಂತಂದರೆ ಇಳಿಮಡಿ ಪದ್ಧತಿಯಲ್ಲಿ ಎಷ್ಟು ಬರುತ್ತೋ ಏರುಮಡಿ ಪದ್ಧತಿಯಲ್ಲೂ ಸಹ ಅಷ್ಟೇ ಇಳುವರಿ ಬರುತ್ತೆ. ಇಳುವರಿಯಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಒಂದೇನು ಅಂತಂದರೆ ನೀರಿನ ಒಂದು ಪ್ರಮಾಣ ಜಾಸ್ತಿ ಆಯಿತು ಅಂತಂದರೆ ಇಲ್ಲಿ ಸ್ವಲ್ಪ ಕೊಳೆತಕ್ಕಂಥ ವ್ಯವಸ್ಥೆ ಆಗಬಹುದು ಅನ್ನೋದು. ಆದರೆ ನಮಗೆ ಈ ಈ ಈ ಕಳೆದ ಐದು ವರ್ಷದಿಂದ ಇಲ್ಲಿ ಯಾವುದೇ ರೀತಿಯ ನೀರು ನಿಂತುಬಿಟ್ಟು ತರಕಾರಿ ಹಾಳಾಗಿರೋದು ನಮಗೆ ಕಂಡು ಬಂದಿಲ್ಲ. ಇದು ಬ್ರಾಹ್ಮಿ ಅಂತ, ಇದು ಕನ್ನಡದಲ್ಲಿ ಏನು ಅಂತಂದರೆ ಒಂದೆಲಗ ಅಂತ ಹೇಳ್ತೀವಿ. ಈ ಒಂದು ಒಂದೆಲಗದ ವಿಶೇಷತೆ ಏನಪ್ಪ ಅಂತಂದರೆ ಇದನ್ನು ನಾವು ಸಲಾಡ್ ಆಗೂ ಯೂಸ್ ಮಾಡ್ಬೋದು, ಬೇರೆ ಇದು ಏನು ಸೊಪ್ಪಿನ ತರಕಾರಿಗಳ ಜೊತೆ ಇದನ್ನು ಸಹ ಮಿಕ್ಸ್ ಮಾಡಿಬಿಟ್ಟು ನಾವು ತಂಬುಳಿ ಮಾಡ್ಬೋದು, ಪಲ್ಯ ಮಾಡ್ಕೊಂಡು ತಿನ್ಬೋದು. ಮತ್ತು ಇನ್ನೊಂದೇನು ಅಂತಂದರೆ ಎಲೆನ ಸಹ ನಾವು ಹಾಗೆ ತಿಂದರೆ ನಮ್ಮ ಮೆಮೊರಿ ಪವರ್ ಇಂಪ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ನಾವು ಒಂದು ದಿನಕ್ಕೆ ಎರಡರಿಂದ ಮೂರು ಎಲೆ ತಿನ್ನಲಿಕ್ಕೆ ಕೊಟ್ಟರೆ, ಹಾಗೆ ಕೊಟ್ಟರೆ ಅವರ ಒಂದು ಏನು ಮೆಮೊರಿ ಪವರ್ ಅಂತ ಹೇಳ್ತೀವಲ್ಲ ಅದು ತುಂಬ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮತ್ತು ಈ ಎಲೆಗಳಿಂದ ನಾವು ಆಯಿಲನ್ನು ತೆಗೆದುಬಿಟ್ಟು ಇದನ್ನು ಕೋಕೋನಟ್ ಆಯಿಲ್ ಜೊತೆ ಅಂದರೆ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿಬಿಟ್ಟು ಮಾರ್ಕೆಟ್ಗಳಲ್ಲಿ ಬ್ರಾಹ್ಮಿ ಕೇಶ ತೈಲ ಅಂತ ಮಾಡ್ತಾಯಿದ್ದೀವಿ ಅಂತ ಮಾರಾಟಕ್ಕೆ ಮಾರುಕಟ್ಟೆಯಲ್ಲಿ ಸಿಗ್ತಾ ಇದೆ. ಆ ಕೇಶ ತೈಲವನ್ನು ನಾವು ತಲೆಗೆ ಹಚ್ಚೋದ್ರಿಂದನೂ ಸಹ ತಂಪು ಆಗುತ್ತೆ, ಮತ್ತು ಕೂದಲುಗಳು ಸಹ ಹುಲ್ಸಾಗಿ ಬೆಳೀತಕ್ಕಂಥ ಒಂದು ಔಷಧೀಯ ಗುಣ ಈ ಒಂದು ಒಂದೆಲಗಕ್ಕೆ ಇದೆ. ಈ ಒಂದೆಲಗವನ್ನು ನಾವು ಏನಂತಂದರೆ ಒಂದು ಬೇರನ್ನು ಹಾಕಿದ್ರೆ ಸಾಕು, ಅದನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಈ ಒಂದು ಬೋರ್ಡಲ್ಲಿ ಏನು ಅಂತಂದರೆ ಪ್ರತಿ ತಿಂಗಳು ಏನು ಪ್ರೊಡಕ್ಷನ್ ಆಯಿತು, ಮತ್ತು ಪ್ರತಿದಿನ ಎಷ್ಟು ಹಾರ್ವೆಸ್ಟ್ ಮಾಡಿದ್ವಿ, ಮತ್ತು ಗ್ರೇಡಿಂಗ್ ಲಾಸ್ ಎಷ್ಟೆಷ್ಟಾಯಿತು, ಮತ್ತು ಪ್ರೊಡಕ್ಟಿವಿಟಿ ಪರ್ ಸ್ಕ್ವೇರ್ ಫೀಟ್ ಎಷ್ಟು ಗ್ರಾಮ್ ಬಂತು, ಮತ್ತು ಟೋಟಲ್ ಸೋಲ್ಡ್ ವೆ ಇದು ವೆಜಿಟಬಲ್ಸ್ ಎಷ್ಟು, ಮತ್ತು ಟೋಟಲ್ ರೆವೆನ್ಯೂ ಎಷ್ಟು ಅಂತ ನನ್ನ ನಾವಿಲ್ಲಿ ಪ್ರತಿನಿತ್ಯ ಪ್ರತಿ ತಿಂಗಳು ಸಹ ರೆಕಾರ್ಡ್ ಮಾಡ್ತೀವಿ. ಮತ್ತು ಪ್ರತಿನಿತ್ಯ ಏನೇನು ಚಟುವಟಿಕೆ ಮಾಡಬೇಕು ಆ ಹೆಣ್ಮಗಳು ಅಂತಂದ್ಬಿಟ್ಟು ಇಲ್ಲಿ ಇದಿದೆ. ಏನಂತಂದರೆ ಕಳೆ ಕೀಳೋದು, ಮತ್ತು ಮೆನ್ಯೂರಿಂಗ್ ಅಂತ ಹೇಳ್ತೀವಿ, ಬೆಡ್ ಬೆಡ್ ಲೂಸನಿಂಗ್ ಅಂತ ಹೇಳ್ತೀವಿ, ಅಂದರೆ ಮಣ್ಣನ್ನು ಲೂಸನ್ ಮಾ ಲೂಸ್ ಮಾಡೋದು, ಮತ್ತು ಕೌಡಂಗ್ ಸ್ಲರಿ ಪ್ರಿಪ್ರೇಷನ್ನು ಮತ್ತು ಅಪ್ಲೈಯಿಂಗು, ಮತ್ತು ವಾಟ್ರಿಂಗ್ ಟು ಬೆಡ್ಸ್ ಅಂತಂದರೆ ನೀರಿನ ಅಳವಡಿಕೆ ಮಾಡೋದು, ಆಮೇಲೆ ಡಿಸಕ್ಕರಿಂಗ್ ಆಫ್ ಬನಾನಾ ಅಂತ ಹೇಳ್ತೀವಿ, ಅಂದರೆ ಬನಾನಾ ಸಕ್ಕರ್ಸ್ ಇದೆಯಲ್ಲ ಅದನ್ನು ಎಲ್ಲೆಲ್ಲಿ ಬೇಕಾಗಲ್ಲ ಅದನ್ನು ತೆಗೆದು ತೆಗೆಯುವಂಥದ್ದು, ಮತ್ತು ವೆಜಿಟಬಲ್ನ ಹಾರ್ವೆಸ್ಟ್ ಮಾಡೋದು, ಅದನ್ನು ಪ್ಯಾಕಿಂಗ್ ಮಾಡೋದು ಪ್ರತಿನಿತ್ಯದ ಕೆಲಸಗಳು. ಸೊ ಈ ರೀತಿ ನಾವು ಈ ಒಂದು ತಾಕಿನಲ್ಲಿ ಬೆಳೆದಂಥದ್ದು ಇದು ಎಪ್ಪತ್ತೈದು ಸಾವಿರ ಆಗಸ್ಟ್ ತಿಂಗಳಲ್ಲಿ ಬರ್ತ ಬರ್ತಕ್ಕಂಥದ್ದು. ಕೆಲವು ಸೀಸನ್ನಲ್ಲಿ ಏನು ಅಂತಂದರೆ ನಮಗೆ ಒಂದು ಲಕ್ಷವನ್ನು ದಾಟಿ ನಮಗೆ ಆದಾಯ, ಇದು ರೆವೆನ್ಯೂ ಜನ್ರೇಟ್ ಆಗ್ತದೆ. ಅದರಲ್ಲಿ ನಮಗೆ ಏನು ಅಂತಂದರೆ ಸಾಮಾನ್ಯವಾಗಿ ಎಪ್ಪತ್ತು ಪರ್ಸೆಂಟ್ ಖರ್ಚು ಬಂದರೆ ಒಂದು ಇಪ್ಪತ್ತು ಪರ್ಸೆಂಟಷ್ಟು, ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟಷ್ಟು ನಮಗೆ ನಿವ್ವಳ ಆದಾಯ ಅಂತ ಹೇಳ್ಬೋದು. ಸೊ ಇದರಲ್ಲಿ ಏನು ಅಂತಂದರೆ ಒಂದು ದಿನಕ್ಕೆ ನೂರು ಕೆ ಜಿವಷ್ಟು ನಾವು ತರಕಾರಿಯನ್ನು ಉತ್ಪಾದನೆ ಮಾಡಿದ್ರೆ ಒಂದು ತಿಂಗಳಿಗೆ ಮೂರು ಸಾವಿರ ಕೆ ಜಿ ಆಗುತ್ತೆ. ಮೂರು ಸಾವಿರ ಕೆ ಜಿಗೆ ಆವ್ರೇಜ್ ದರ ಸಿಕ್ತು ಅಂತಂದ್ರೂ ಸಹ, ಮೂವತ್ತು ನಲವತ್ತು ಸಿಕ್ತು ಅಂದ್ರೂ ಸಹ ಒಂದು ಲಕ್ಷದ ಮೇಲೆ ನಾವು ರೆವೆನ್ಯೂನ ಜನ್ರೇಟ್ ಮಾಡ್ಬೋದು. ಅದರಲ್ಲಿ ಖರ್ಚು ಕಳೆದು ನಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಉಳಿದ್ರೆ, ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ಬಂತು ಅಂತಂದರೆ ಒಬ್ಬ ಕ್ಲರ್ಕ್ ಏನು ಉತ್ಪಾದನೆ ಇದು ಅರ್ನ್ ಮಾಡ್ತಾ ಇರ್ತಾನಲ್ಲ, ಅಷ್ಟನ್ನು ನಮ್ಮ ಜಮೀನಲ್ಲೇ ಒಂದೇ ಎಕರೆನಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆ ಇದಾಗ್ಬೋದು. ಮತ್ತು ಕಡಿಮೆ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿನಿತ್ಯ ಒಂದು ಇಪ್ಪತ್ತು ಕೆ ಜಿ ತರಕಾರಿ ಉತ್ಪಾದನೆ ಮಾಡಿದ್ರೂ ಸಹ ಆ ಇಪ್ಪತ್ತು ಕೆ ಜಿಗೆ ಕನಿಷ್ಠ ಅಂತಂದರೆ ಮೂವತ್ತು ರೂಪಾಯಿ ಸಿಕ್ತು ಅಂತಂದರೆ ಆರುನೂರು ರೂಪಾಯಿ ದಿನಕ್ಕಾಯಿತು ಅಂತಂದರೆ ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ. ಅದರಲ್ಲಿ ಖರ್ಚು ಕಳೆದು ಒಂದು ಎಂಟು ಸಾವಿರ ಉಳಿದ್ರೂ ಸಹ ಒಂದು ಕುಟುಂಬದಲ್ಲಿ ಒಬ್ಬರು ಇಬ್ಬರು ಇರ್ತಕ್ಕಂಥ ಒಂದು ಕುಟುಂಬದ ಖರ್ಚನ್ನು ನಿರ್ವಹಣೆ ಮಾಡಲಿಕ್ಕೆ ಇದು ಒಂದು ಪದ್ಧತಿ ತುಂಬ ಸುಲಭವಾದ ಮಾರ್ಗ. ಮತ್ತು ಇದನ್ನು ಅದರಲ್ಲಿ ಅದರಲ್ಲೂ ವಿಶೇಷವಾಗಿ ಕಡಿಮೆ ಜಮೀನು ಇರ್ತಕ್ಕಂಥದ್ದು ಇದನ್ನು ಅಳವಡಿಸ್ಕೊಂಡ್ರೆ ಅವರ ಒಂದು ಆದಾಯದ ಮೂಲವನ್ನು ಹೆಚ್ಚಿಸಲಿಕ್ಕೆ ಇದು ಅನುಕೂಲ ಆಗುತ್ತೆ ಅಂತಂದ್ಬಿಟ್ಟು ಈ ಒಂದು ಪ್ರಾತ್ಯಕ್ಷಿಕೆಯನ್ನು ನಾವು ಮಾಡಿ ತೋರಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ.